ಸ್ವಾಮಿ Koragajja, ಓಂ ನಮಃ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಗೆ ನೀವಂದರೆ ತುಂಬ ಇಷ್ಟನಾ? ನಿಜವಾಗಿಯೂ ಅವರಿಗೆ ನೀವಂದರೆ ಇಷ್ಟನಾ? ಅವರ ಮನಸ್ಸಿನಲ್ಲಿ ಏನುಂಟು? ಈ ಸಂಬಂಧದ ಬಗ್ಗೆ ಇರ್ಬೋದು, ನಿಮ್ಮ ಬಗ್ಗೆ ಇರ್ಬೋದು, ಅಥವಾ ಈ ರಿಲೇಷನ್ಶಿಪ್ಪು ನಿಮ್ಮಿಬ್ಬರ ಮಧ್ಯೆ ಇರುವಂತಹ ಪ್ರೀತಿ ಇರ್ಬೋದು, ಬಾಂಧವ್ಯ ಇರ್ಬೋದು, ಸೊ ಏನೇ ಒಂದು ಸಂಬಂಧ ಇರ್ಬೋದು, ಈ ಸಂಬಂಧವನ್ನು ಉಳಿಸಿಕೊಳ್ಳೋದ್ರ ಬಗ್ಗೆ ಇರ್ಬೋದು, ಅಥವಾ ಪರ್ಸ್ನಲಿ ಆಗಿ ನಿಮ್ಮ ಬಗ್ಗೆ ಇರ್ಬೋದು, ಏನು ಅಂತ ನೋಡುವ. ನಿಮ್ಮ ವ್ಯಕ್ತಿಯ ಹೆಸರನ್ನು ಒಂದು ಸಲ ಹೇಳ್ಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ವ್ಯಕ್ತಿಯ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡ್ಕೊಳ್ಳಿ. ಹಾಗೆಯೇ ನೋಡಿ, ಪ್ರೀತಿಯ ಸಂಬಂಧದಲ್ಲಿ ಸಮಸ್ಯೆಗಳು ಬರ್ತಾನೆ ಇರುತ್ತೆ. ಕೆಲವೊಂದು ಸಲ ಬ್ಲಾಕ್ ಮಾಡ್ತಾರೆ ನಂಬರ, ಇನ್ನೊಂದು ಸಲ ಚೆನ್ನಾಗಿರ್ತಾರೆ, ಮತ್ತೆ ಕೆಲವೊಂದು ಸಲ ಜಗಳ ಮಾಡ್ತಾರೆ, ಮತ್ತೆ ಕೆಲವೊಂದು ಸಲ ನೀನಂದರೆ ನನ್ನ ಜೀವ ಪ್ರಾಣ ಅಂತ ಹೇಳ್ಬೋದು. ಏನಕ್ಕೆ ಈ ಥರ ಆಗ್ತಾ ಇರುತ್ತೆ? ಸೊ ನಿಜವಾಗಿಯೂ ಆ ವ್ಯಕ್ತಿಗೆ ನಿಮ್ಮ ಮೇಲೆ ಪ್ರೀತಿ ಇಲ್ವಾ? ಪ್ರೀತಿ ಇದ್ರೂ ಅವರು ನಾಟಕ ಮಾಡ್ತಾ ಇದ್ದಾರಾ? ಅಥವಾ ಥರ್ಡ್ ಪಾರ್ಟಿ ಎನರ್ಜಿನಿಂದ ಈ ಸಮಸ್ಯೆ ದೂರ ಆಗುತ್ತಾ? ಥರ್ಡ್ ಪಾರ್ಟಿ ಎನರ್ಜಿಯಲ್ಲಿ ಏನಾಗಿರುತ್ತೆ? ಸೊ ಅವರ ಜಾಬ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಅದು ಅವ್ರಿಗೆ ಟೆನ್ಷನ್ ಕೊಡ್ತಾ ಇರ್ಬೋದು, ಅವರಿಗೆ ಸರಿಯಾದ ಕೆಲಸ ಇಲ್ಲದೆ ಇರ್ಬೋದು, ಅಥವಾ ಅವರಿಗೆ ಹಣಕಾಸಿಗೆ ಸಂಬಂಧಿಸಿದ ಸಮಸ್ಯೆ ಕಾಡ್ತಾ ಇರ್ಬೋದು, ನಿಮ್ಮ ಹುಡುಗಿಗೆ ಇರ್ಬೋದು, ಹುಡುಗನಿಗೆ ಇರ್ಬೋದು, ಅದನ್ನು ಅವರಿಗೆ ಹೇಳಲಿಕ್ಕೆ ಆಗದೇ ಇರಬಹುದು. ಹಾಗೆಯೇ ಅವರ ಜೀವನದಲ್ಲಿ ಬೇರೆ ಹುಡುಗಿ ಬಂದಿರ್ಬೋದು ಅಥವಾ ಬೇರೆ ಹುಡುಗ ಬಂದಿರ್ಬೋದು. ಸೊ ಅವರು ಫಿನಾನ್ಷಿಯಲ್ ಆಗಿ ಅಥವಾ ಏನೋ ಒಂದು ಅವರು ಸಪೋರ್ಟಿವ್ ಆಗಿ ಇವರಿಗೆ ಸಪೋರ್ಟ್ ಮಾಡ್ತಾ ಇರ್ಬೋದು. ನಿಮ್ಮ ಮೇಲೆ ಇರುವಂತಹ ಒಲವು ದೂರ ಆಗ್ತಾ ಇರ್ಬೋದು, ಪ್ರೀತಿ ದೂರ ಆಗ್ತಾ ಇರ್ಬೋದು ಆ ಮೂರನೇ ವ್ಯಕ್ತಿಯಿಂದ. ಅಥವಾ ಪೇರೆಂಟ್ಸ್ ರಿಲೇಟೆಡ್ ಮದರ್ ಇಶ್ಯೂ ಇರ್ಬೋದು, ಫಾದರ್ ಇಶ್ಯೂ ಇರ್ಬೋದು, ಅಥವಾ ಮನೆಯಲ್ಲಿ ಏನಾದರೂ ಹೇಳಿರ್ಬೋದು ಈ ರಿಲೇಷನ್ಶಿಪ್ ಬಗ್ಗೆ, ಅಥವಾ ಅವರ ಫ್ರೆಂಡ್ಸ್ ಸರ್ಕಲಲ್ಲಿ ಆ ಹುಡುಗ ಅಥವಾ ಆ ಹುಡುಗಿ ಬೇಡ, ನಿಮಗೆ ಸೆಟ್ ಆಗಲ್ಲ, ಮ್ಯಾಚ್ ಆಗಲ್ಲ ಅಂತ ಹೇಳಿರ್ಬೋದು. ಇದೆಲ್ಲವೂ ಥರ್ಡ್ ಪಾರ್ಟಿ ಸಿಚುವೇಷನಲ್ಲಿ ಬರುತ್ತೆ. ಹಾಗಾದರೆ ಏನು ಮಾಡೋದು? ಥರ್ಡ್ ಪಾರ್ಟಿ ಹೇಳಿದಾಗಿ ಇವ್ರು ನಿಮ್ಮಿಂದ ದೂರ ಆಗ್ತಾ ಇದ್ದಾರೆ, ನನ್ನನ್ನು ಬಿಡ್ತಾ ಇದ್ದಾರೆ, ಇದು ಸರಿಯಾ ಅಂತ ನೀವು ಕೇಳ್ಕೊಳ್ಬೋದು. ಬಟ್ ಇದು ತಪ್ಪು. ಏನಕ್ಕಂದರೆ ಒಬ್ಬ ವ್ಯಕ್ತಿ ಪ್ರೀತಿ ಮಾಡುವಾಗವೇ ಆಲೋಚನೆ ಮಾಡಬೇಕಾಗುತ್ತೆ. ಸೊ ಇವಳು ನನಗೆ ಓಕೆನಾ, ಇವನು ನನಗೆ ಓಕೆನಾ, ಸೊ ಹಾಗಾದರೆ ಮಾತ್ರ ಮುಂದುವರಿಬೇಕು. ಮತ್ತು ನಿಮ್ಮ ಮನಸ್ಸನ್ನೆಲ್ಲ ಹಾಳು ಮಾಡಿಬಿಟ್ಟು, ಇಲ್ಲ ನೀನಂದರೆ ನನಗೆ ಇಷ್ಟ ಇಲ್ಲ, ಇವಾಗ ಫಸ್ಟ್ ತುಂಬ ಚೆನ್ನಾಗಿ ಮಾತನಾಡಿ ನಿಮಗೆ ಮ್ಯಾರೇಜ್ ಪ್ರಪೋಸಲ್ ಎಲ್ಲ ಮಾಡ್ತೇನೆ ಅಂತ ಹೇಳಿಬಿಟ್ಟು ಕಮಿಟ್ಮೆಂಟ್ ಕೊಡ್ತೇನೆ, ಮದುವೆ ಆಗುವ, ಸೊ ಪೇರೆಂಟ್ಸ್ ಜೊತೆ ಮಾತನಾಡ್ತೇನೆ, ಸೊ ನಾವು ಖುಷಿಯಾಗಿರ್ಬೋದು, ಸೊ ಸೆಟ್ ಆಗುವ ಇಬ್ಬರು ಕೂಡ ಲೈಫಲ್ಲಿ ಅಂತ ಹೇಳಿಬಿಟ್ಟು ಇವಾಗ ನಿಮ್ಮನ್ನು ನೋಡಿದ್ರೆ ಆಗಲ್ಲ, ನಿಮ್ಮ ಮುಖ ನೋಡಿದರೆ ಆಗಲ್ಲ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಇದು ಸಮಸ್ಯೆ ಬಂದುಬಿಟ್ಟು ಮದುವೆ ಆದವರ ಮಿಡ್ಲಲ್ಲಿ ಕೂಡ ಇರುತ್ತೆ. ಕೆಲವರು ಹೇಳ್ಕೊಳ್ತಾರೆ, ಇನ್ನು ಕೆಲವರು ಸಮಾಜದ ಮುಂದೆ ಹೇಳ್ಕೊಳ್ಳಲ್ಲ. ಯಾರ ಜೊತೆ ಹೇಳ್ಕೊಂಡ್ರೆ ಹೇಗೆ, ಮರ್ಯಾದೆಯ ಪ್ರಶ್ನೆ, ಯಾರಾದರೂ ನನ್ನ ಬಗ್ಗೆ ಏನು ಅನ್ಕೊಳ್ತಾರ ಅಂತ ಲೈಫ್ ಲಾಂಗ್ ಕಣ್ಣೀರು ಹಾಕ್ತಾ ಜೀವನ ಮಾಡ್ತಾ ಇರ್ತಾರೆ. ಕೆಲವೊಂದು ಸಲ ಕೆಲವು ಸ್ವಲ್ಪ ದುಡುಕಿ ಏನೋ ಒಂದು ನೆಗೆಟಿವ್ ಆಲೋಚನೆ ಬಂದುಬಿಟ್ಟು ಏನೋ ಒಂದು ತುಂಬ ಮನಸ್ಸಿಗೆ ನೋವಾಗಿ ಪ್ರತಿಯೊಬ್ಬರು ಕೂಡ ಪ್ರೀತಿಯನ್ನು ಏನಕ್ಕೆ ಮಾಡ್ತಾರೆ, ತುಂಬ ಖುಷಿಯಾಗಿರಬೇಕು, ನಾವು ಲವ್ ಅಂದರೆ ಲೈಫ್ ಲಾಂಗ್ ಚೆನ್ನಾಗಿರಬೇಕು ಅಂತ ಪ್ರೀತಿ ಮಾಡ್ತಾರೆ. ಹಾಗೇನೆ ಮ್ಯಾರೇಜ್ ಏನಕ್ಕೆ ಆಗ್ತಾರೆ, ಸೊ ನಾವು ಚೆನ್ನಾಗಿರಬೇಕು, ನಮ್ಮ ಕುಟುಂಬ ಇನ್ನೂ ಕೂಡ ದೊಡ್ಡದಾಗಬೇಕು, ತುಂಬ ಆಸೆ ಕನಸಿರುತ್ತೆ. ಬಟ್ ಇದು ಯಾವಾಗ ಒಬ್ಬ ವ್ಯಕ್ತಿ ತಮ್ಮಿಂದ ದೂರ ಆಗ್ತಾ ಇದ್ದಾರೆ, ನಮ್ಮನ್ನು ನೋಡಿದರೆ ಆಗಲ್ಲ. ಸೊ ಆವಾಗ ಇವರು ಬೇರೆ ಅಂದರೆ ತಪ್ಪು ನಿರ್ಧಾರಗಳನ್ನು ತಗೊಳ್ತಾರೆ. ಇದು ಪ್ರಪಂಚವೇ ಬೇಡ ನನಗೆ ಅನ್ನುವ ನಿರ್ಧಾರಕ್ಕೆ ಬಂದುಬಿಡ್ತಾರೆ. ಎದುರಿನವರು ಅಂದರೆ ಥರ್ಡ್ ಪಾರ್ಟಿ ಇದ್ದರೆ ತುಂಬ ಕಿರಿಕಿರಿ ಮಾಡ್ತಾರೆ, ತುಂಬ ಟಾರ್ಚರ್ ಕೊಡ್ತಾರೆ. ನೀನಂದರೆ ನನಗೆ ಇಷ್ಟ ಇಲ್ಲ, ಏನೋ ಬೇಡದ ವರ್ಡನ್ನೆಲ್ಲ ಹೇಳ್ತಾರೆ, ಮಾತುಗಳನ್ನೆಲ್ಲ ಹೇಳ್ತಾರೆ, ತುಂಬ ನೋಯಿಸ್ತಾರೆ. ಕೆಲವೊಂದು ಸಲ ಎಡೇಟನ್ನು ಹೊಡೆಯಲೂಬಹುದು, ಅಥವಾ ಏನೋ ಒಂದು ಕೆಟ್ಟ ಕೆಟ್ಟದಾದ ಶಬ್ದದಿಂದ ಬೈಬೋದು, ನಿಂದಿಸ್ಬೋದು ನಿಮಗೆ. ಸೊ ಇದೆಲ್ಲವೂ ಪ್ರಾಬ್ಲಮ್ ಆಗುತ್ತೆ ನೋಡಿ. ನಾನೇನು ಹೇಳ್ತೇನೆ ಇದರ ಬಗ್ಗೆ ಅಂದರೆ, ಸೊ ಕೆಲವೊಂದನ್ನು ನಾವು ಮಾತನಾಡಿ ಪರಿಹಾರ ಮಾಡ್ಕೊಳ್ಬೋದು. ಓಕೆ, ಮತ್ತೆ ಕೆಲವನ್ನು ಮಾತನಾಡಿಕೊಂಡು ನಾವು ಪರಿಹಾರವನ್ನು ಅಂದರೆ ಮಾಡಲಿಕ್ಕಾಗಲ್ಲ. ನೋಡಿ, ಯಾವಾಗ ನೀವು ಕಣ್ಣೀರು ಹಾಕ್ತೀರಾ ಆವಾಗೂ ಆ ವ್ಯಕ್ತಿ ಕರಗ್ತಾ ಇಲ್ಲ ಎದುರಿನವರು. ನೀವೆಷ್ಟು ಕಣ್ಣೀರು ಹಾಕ್ತೀರಾ, ಬೇಸರ ಪಟ್ಕೊಳ್ತೀರಾ, ಇಲ್ಲ ನೀನಿಲ್ಲ ಅಂದರೆ ನನಗೆ ಜೀವನ ಇಲ್ಲ, ಇಲ್ಲ ನಾನು ನಿನ್ನನ್ನೇ ನಂಬಿಟ್ಟಿದ್ದೇನೆ, ಫ್ರೆಂಡ್ಸ್ ಜೊತೆ ಎಲ್ಲ ಹೇಳಿದ್ದೇನೆ, ನಾನು ನಿನ್ನನ್ನೇ ಮದುವೆ ಆಗೋದು, ಸೊ ನಮ್ಮ ಮನೆಯಲ್ಲಿ ಕೂಡ ಗೊತ್ತಾಗಿದೆ ಅಂತ ಹೇಳಿದಾಗ ಆ ವ್ಯಕ್ತಿ ರೆಸ್ಪಾನ್ಸ್ ಮಾಡಲ್ಲ. ನಿಮ್ಮ ಮನಸ್ಸು ಒಡಿತಾ ಉಂಟು, ನೀವು ಕಣ್ಣೀರು ಹಾಕ್ತಾ ಇದ್ದೀರಾ, ದುಃಖ ಪಡ್ತಾ ಇದ್ದೀರಾ. ಮುಂಚೆ ನಿಮ್ಮ ಕಣ್ಣೀರನ್ನು ನೋಡಲಿಕ್ಕೆ ಆ ವ್ಯಕ್ತಿಗೆ ಆಗ್ತಾ ಇರಲಿಲ್ಲ. ನೀವು ಸ್ವಲ್ಪ ಬೇಸರ ಮಾಡಿಕೊಂಡ್ರೆ ಓಡಿ ಓಡಿ ಬರ್ತಾಯಿದ್ರು, ನೆಕ್ಸ್ಟ್ ಡೇನೆ ನಿಮ್ಮನ್ನು ಮೀಟ್ ಆಗ್ತಾಯಿದ್ರು, ಅಥವಾ ವೀಡಿಯೋ ಕಾಲ್ ಮಾಡ್ತಾಯಿದ್ರು, ಕಾಲ್ ಮಾಡ್ತೇನೆ ಅಂತ ಹೇಳಿಬಿಟ್ಟು. ಬಟ್ ಇವಾಗ ಹಾಗೆಲ್ಲ, ಇವಾಗ ಏನಂದರೆ ನೀನು ಇದ್ರೇ ಇರು, ಹೋದರೆ ಹೋಗು, ನೀನು ನನಗೆ ಬೇಡ. ಸೊ ಈ ಥರ ಎಲ್ಲ ಸಮಸ್ಯೆಗಳು ಬರ್ತಾ ಇರುತ್ತೆ. ಮಾತನಾಡಿದ್ರು ಒಬ್ಬ ವ್ಯಕ್ತಿ ಎದುರಿನ ವ್ಯಕ್ತಿಯ ಪ್ರೀತಿ ಮಾಡಿದಂಥ ವ್ಯಕ್ತಿಯ ಕಣ್ಣೀರಿಗೆ ಕರಗಲ್ಲ, ಅವರ ಒಂದು ನೋವಿಗೆ ಸ್ಪಂದಿಸಲ್ಲ ಅಂದರೆ, ಸೊ ಇಲ್ಲಿ ನಾವು ಕೆಲವೊಂದು ಮಂತ್ರಗಳನ್ನಿರ್ಬೋದು, ಕೆಲವೊಂದು ತಂತ್ರಗಳನ್ನಿರ್ಬೋದು. ನಮ್ಮ ರಿಲೇಷನ್ಶಿಪ್ಪು ನೀವು ಪ್ರೀತಿ ಮಾಡಿರ್ತೀರ, ನಿಮಗೆ ಅವರ ಮೇಲೆ ಅಧಿಕಾರ ಉಂಟು, ಆ ಪ್ರೀತಿಯನ್ನು ಪಡಿಬೇಕು ಅಂದರೆ ನೀವು ಕೆಲವೊಂದು ತಂತ್ರಗಳನ್ನು ಉಪಯೋಗಿಸೋದು ತುಂಬ ಇಲ್ಲಿ ಮುಖ್ಯ ಆಗಿರುತ್ತೆ. ಯಾವಾಗ ಆ ವ್ಯಕ್ತಿ ಮಾತಿಗೆ ಕರಗಲ್ಲ, ನಿಮ್ಮ ಪ್ರೀತಿಗೆ ಕರಗಲ್ಲ, ನಿಮ್ಮ ಕಣ್ಣೀರಿಗೆ ಕರಗಲ್ಲ, ನಿಮ್ಮ ಕಷ್ಟಕ್ಕೆ ಸ್ಪಂದಿಸಲ್ಲ, ಸೊ ಆವಾಗ ನಿಮಗೆ ನೀವು ಪ್ರೀತಿ ಮಾಡಿರ್ತೀರ, ಅವರು ಕೂಡ ಪ್ರೀತಿ ಮಾಡಿರ್ತಾರೆ, ಭಾಷೆ ಕೊಟ್ಟಿರ್ತಾರೆ, ಪ್ರಾಮಿಸಸ್ ಮಾಡಿರ್ತಾರೆ. ಸೊ ಆವಾಗ ನೀವು ಈ ಕೆಲವೊಂದು ತಂತ್ರಗಳನ್ನು ಉಪಯೋಗಿಸಿಕೊಂಡು, ಕೆಲವೊಂದು ಸುಲಭವಾಗಿರುವಂಥ ಮಂತ್ರಗಳನ್ನು ಉಪಯೋಗಿಸಿಕೊಂಡು ಆ ವ್ಯಕ್ತಿಯನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡ್ಕೊಳ್ಬೋದು. ಅಂದರೆ ಅದು ತುಂಬ ಒಂದು ಸಾತ್ವಿಕ ಕ್ರಮದಲ್ಲಿ ಮಾಡುವಂಥ ತಂತ್ರಗಳಿಂದ ನಾವು ಮಾಡ್ಬೋದು. ಹಾಗಾಗಿ ಇಲ್ಲಿ ಏನು ಮಾಡಬೇಕು ಅಂದರೆ, ಇವಾಗ ನೋಡಿ, ಪ್ರೀತಿ ಆಕರ್ಷಣೆ ಆಗಬೇಕು ಅಂದರೆ ಇದು ರೋಸ್ ಕ್ರಾಸ್ ಅನ್ನೋ ಒಂದು ಬ್ರಾಸ್ಲೈಟ್ ಸಿಗುತ್ತೆ. ನಾನು ಏನಕ್ಕೆ ಇಷ್ಟು ಹೇಳ್ತಾ ಇದ್ದೇನೆ ಅಂದರೆ, ಕೆಲವೊಂದು ಸಲ ಈ ಪ್ರೀತಿ ಮಾಡಿ ಮಾಡಿ ಕೆಲವರು ಮೆಂಟಲಿಯಾಗಿ ಸ್ಟ್ರೆಸ್ ಆಗಿರ್ತಾರೆ, ಡಿಪ್ರೆಷನ್ಗೆ ಹೋಗಿರ್ತಾರೆ, ಮಾನಸಿಕವಾಗಿ ಈ ಜೀವನವೇ ಬೇಡ, ಊಟ ಬಿಟ್ಟು ಬಿಡ್ತಾರೆ, ನಿದ್ದೆ ಬಿಟ್ಟು ಬಿಡ್ತಾರೆ, 24 ಗಂಟೆನೂ ಅವರ ಬಗ್ಗೆನೇ ಆಲೋಚನೆ ಮಾಡ್ತಾ ಇರ್ತಾರೆ. ಒಂದು ವೇಳೆ ನಂಬರ್ ಬ್ಲಾಕ್ ಆಗಿದ್ದರೆ ಆ ನಂಬರಕ್ಕೇ 100 ಸಲ ಕಾಲ್ ಮಾಡ್ತಾರೆ, ಅಥವಾ ಬೇರೆ ನಂಬರ್ ತಗೊಂಡ್ಬಿಟ್ಟು ಫೋನ್ ಮಾಡ್ತಾರೆ, ಮೆಸೇಜಸ್ ಮಾಡ್ತಾರೆ. ಆ ವ್ಯಕ್ತಿ ನೋಡ್ತಾರಾ ಇಲ್ಲ ರೆಸ್ಪಾನ್ಸ್ ಮಾಡ್ತಾರಾ, ಅವರಿಗೆ ಮನಸ್ಸುಂಟಾ? ಥರ್ಡ್ ಪಾರ್ಟಿ ಇರ್ಬೋದು, ಅಥವಾ ಅವರಿಗೆ ಬೇರೆ ಏನೇ ಒಂದು ಸಂಮೋಹನಕ್ಕೆ ಒಳಗಾಗಿರ್ಬೋದು, ಯಾರಾದರೂ ವಶೀಕರಣ ಮಾಡಿರ್ಬೋದು ಆ ವ್ಯಕ್ತಿಗೆ, ಅಥವಾ ನಿಮ್ಮಿಂದ ದೂರ ಆಗುವಂಥ ಯಾರಾದರೂ ಮಾಡಿರ್ಬೋದು, ಆ ವ್ಯಕ್ತಿ ಬೇರೆ ಕಡೆ ಆಕರ್ಷಣೆ ಆಗಿರ್ಬೋದಲ್ಲ. ಸೊ ಅವರಿಗೆ ನಿಮ್ಮ ಕಣ್ಣೀರು ಕರಗುತ್ತಾ, ಕಣ್ಣೀರಿಗೆ ಅವರು ಕರಗ್ತಾರಾ, ನಿಮ್ಮ ನೋವಿಗೆ ಸ್ಪಂದಿಸ್ತಾರಾ? ಆ ವ್ಯಕ್ತಿಗೆ ಮನಸ್ಸೇ ಇಲ್ಲ ಅಲ್ವಾ? ಅವರಿಗೆ ನಿಮ್ಮ ಮೇಲೆ ಸ್ವಲ್ಪ ಕೂಡ ಏನು ಮುಖಮುರಿಯೇ ಇಲ್ಲ ಅಲ್ವಾ?
ನಿಮ್ಮ ಮೇಲೆ ಸ್ವಲ್ಪನೂ ಪ್ರೀತಿ ಆಕರ್ಷಣೆ ಅನ್ನೋದೇ ಇಲ್ಲ ಅಲ್ವಾ? ಸೊ ಇದೊಂದು ಬ್ರಾಸ್ಲೈಟ್ ಹಾಕ್ಕೊಳ್ಳಿ. ಇದನ್ನು ನಮ್ಮ ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು, ಎಡಕೈಗೆ ಹಾಕ್ಕೊಳ್ಬೇಕಾಗುತ್ತೆ. ಇದು ನಾನು ಮುಂಚೆ ಪರ್ಚೇಸ್ ಮಾಡ್ಕೊಳ್ತಾ ಇದ್ದೆ, ಬಟ್ ಇವಾಗ ಇದು ಆನ್ಲೈನಲ್ಲಿ ಅವೈಲೇಬಲ್ ಉಂಟು. ಸೊ ಖಂಡಿತವಾಗಿಯೂ ಇದು ತುಂಬ ಒಳ್ಳೆಯ ರಿಸಲ್ಟನ್ನು ಕೊಡುತ್ತೆ. ಸೊ ಬ್ರಾಸ್ಲೈಟ್ ಹಾಕೊಳ್ಳಿಕ್ಕೆ ಆಗಿಲ್ಲ ಅಂದರೆ ಇದೊಂದು ರೋಸ್ ಕ್ರಾಸ್ ಜಿಬು ಸಿಂಬಲ್ ಅಂತ ಸಿಗುತ್ತೆ, ಅದನ್ನು ನೀವು ಪರ್ಸಲ್ಲಿ ಇಟ್ಕೊಳ್ಬೋದು. ನಾನು ಅದರದ್ದು ಕೂಡ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಪ್ರಾಡಕ್ಟ್ ಟ್ಯಾಗ್ ಮಾಡಿರ್ತೇನೆ. ಯಾರಿಗಾದ್ರೂ ಬೇಕಿದ್ದರೆ ಪರ್ಚೇಸ್ ಮಾಡಿ. ಖಂಡಿತ ಇದನ್ನು ಒಮ್ಮೆ ಹಾಕ್ಕೊಂಡು ನೋಡಿ. ವಿದಿನ್ 21 ಡೇಸ್, 41 ಡೇಸ್ ಅದು ಹಾಕಿದ ತಕ್ಷಣ ನೋಡಿ, ಅದನ್ನು ನೋಡಿ ರೋಸ್ ಕ್ರಾಸ್ ಜಿಬು ಸಿಂಬಲನ್ನು ಇಟ್ಕೊಳ್ತೀರಾ, ಅದನ್ನು ಕೈಯಲ್ಲಿ ಇಟ್ಕೊಂಡು ಸೊ ನಿಮ್ಮ ವ್ಯಕ್ತಿಯ ಹೆಸರನ್ನು ಹೇಳಿಬಿಟ್ಟು ನೆನ್ಪು ಮಾಡ್ಕೊಳ್ಳಿ. ಅವ್ರ ಜೊತೆ ಕಳೆದಂಥ ಸುಂದರವಾದ ಕ್ಷಣಗಳನ್ನು. ಕಣ್ಣೀರು ಹಾಕಬೇಡಿ, ದುಃಖ ಪಡಬೇಡಿ, ನೋಡ್ಕೊಳ್ಳಿ, ಜಸ್ಟ್ ಇಮ್ಯಾಜಿನೇಷನ್ ಮಾಡಿ. ಹಾಗೇನೆ ಬ್ರಾಸ್ಲೈಟ್ ಹಾಕ್ಕೊಂಡಿದ್ದೀರಾ, ತಗೊಳ್ತೀರಾ, ಎಡಕೈಗೆ ಹೆಣ್ಮಕ್ಳಿರ್ಬೋದು ಗಂಡು ಮಕ್ಳಿರ್ಬೋದು, ಎಡಕೈಗೆ ಹಾಕ್ಕೊಳ್ಳಿ. ಆ ಬ್ರಾಸ್ಲೈಟನ್ನೇ ನೋಡ್ತಾ ನಿಮ್ಮವರನ್ನು ನೆನ್ಪು ಮಾಡ್ಕೊಳ್ಳಿ. ಇಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್, ದೈವಿಕ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಸೊ ಅದು ಏನಂದರೆ, ಸೊ ನಿಮ್ಮವರಿಗೆ ತಲುಪುತ್ತೆ ವೈಬ್ರೇಷನ್ ಎನರ್ಜಿ ಮೂಲಕ ನಿಮ್ಮವರಿಗೆ ರೀಚ್ ಆಗುತ್ತೆ. ಎಲ್ಲೇ ಇರಲಿ ಅವರು, ಯಾವುದೇ ಪ್ಲೇಸಲ್ಲಿ ಇರ್ಬೋದು, ಯಾವುದೇ ಊರಲ್ಲಿ ಇರ್ಬೋದು, ಆ ವ್ಯಕ್ತಿಗೆ ನಿಮ್ಮ ನೆನಪು ಕಾಡುತ್ತೆ. ನಿಮಗೆ ಕಾಲ್ ಮಾಡಬೇಕು, ಮಾತನಾಡಿಸ್ಬೇಕು, ಬ್ಲಾಕ್ ತೆಗಿಬೇಕು. ಇದು 100% ವರ್ಕ್ ಆಗಿದೆ, ಇನ್ನೂ ವರ್ಕ್ ಆಗುತ್ತೆ. ಇದು ಕೆಲವರಿಗೆಲ್ಲ ಇದು ಬ್ಲಾಕ್ ತೆಗೆದಿದ್ದಾರೆ, ಕಾಲ್ ಮಾಡಿದ್ದಾರೆ, ಮಾತನಾಡಿದ್ದಾರೆ. ತಾಳ್ಮೆಯಿಂದಿರಿ, ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು, ವಶೀಕರಣ ಆಗಿದೆ, ಸಂಮೋಹನ ಆಗಿದೆ, ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಸ್ವಲ್ಪ ಟೈಮ್ ತಗೊಳುತ್ತೆ, ವಿದಿನ್ 3 ಮಂತ್ ಒಳಗೆ ಇದು ಕ್ಲಿಯರ್ ಆಗುತ್ತೆ. ಅಂದರೆ ತುಂಬ ಜಾಸ್ತಿ ಪ್ರಾಬ್ಲಮ್ ಆಗಿದೆ ಅಕ್ಕ, ಹಾಕಿದ್ದೇನೆ ಇವಾಗ ಆಗ್ತಾ ಇಲ್ಲ, ಒಂದು ವಾರ ಆಯಿತು, 2 ವಾರ ಆಯಿತು. ಸೊ ಸ್ವಲ್ಪ ತಾಳ್ಮೆಯಿಂದ ವೆಯ್ಟ್ ಮಾಡಿ, ಖಂಡಿತ 100% ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಸೊ ಏನಕ್ಕಂದರೆ the most love relationship ಇರ್ಬೋದು, ದೈವಸ್ಥಾನಕ್ಕೆ ಹೋದಂತಹ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗಿದೆ. ಈ ರೋಸ್ ಕ್ರಾಸ್ ಮತ್ತು ಜಿಬು ಸಿಂಬಲದ್ದು ನಾನು ಪ್ರಾಡಕ್ಟ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಕ್ಯಾಶ್ ಆನ್ ಡೆಲಿವರಿ ಕೂಡ ಉಂಟು. ಇದು ಖಂಡಿತವಾಗಿ ಪೇಡ್ ಪ್ರಮೋಷನ್ ಅಲ್ಲ. ನಿಮಗೆ ನಿಮ್ಮ ರಿಲೇಷನ್ಶಿಪ್ ಸರಿ ಹೋಗಲಿ, ನಿಮಗೆ ನಿಮ್ಮ ಪ್ರೀತಿ ಸಿಗಲಿ, ನೀವು ಬಯಸಿದಂಥ ವ್ಯಕ್ತಿಯ ಜೊತೆ ನಿಮ್ಮ ಮದುವೆ ಆಗಲಿ ಅನ್ನೋದೇ ನಂದು ಆಸೆ. ಖಂಡಿತವಾಗಿಯೂ ಇದನ್ನೊಂದು ಧರಿಸಿ ನೋಡಿ, ತುಂಬ ಒಳ್ಳೆಯದಾಗುತ್ತೆ ನಿಮಗೆ. ಇದೇನು ಜಾಸ್ತಿ ರೇಟ್ ಇಲ್ಲ, ಇದು 180 to 200, 250 ಒಳಗೆ ಸಿಗುತ್ತೆ ಇದು ನಿಮಗೆ. ವಿದಿನ್ 300 ಅಂದರೆ 190, 250, 300ರವರೆಗೆ ಇದು ಸಿಗುತ್ತೆ ನಿಮಗೆ. ಖಂಡಿತವಾಗಿ ಇದನ್ನೆಲ್ಲ ನೀವು ಪ್ರೀತಿ ಮಾಡ್ತಾ ಇದ್ದೀರಾ, ರಿಲೇಷನ್ಶಿಪ್ಪಲ್ಲಿದ್ದೀರಾ, ಸೊ ನಿಮಗೆ ಮದುವೆ ಆಗಿಲ್ವಾ, ಮದುವೆ ಆಗಬೇಕಾ, ನೀವು ಬಯಸಿದಂಥ ಹುಡುಗ ಸಿಗಬೇಕಾ, ಹುಡುಗಿ ಸಿಗಬೇಕಾ, the most powerful ಇದು ರಿಲೇಷನ್ಶಿಪ್ಪನ್ನು ಹೀಲ್ ಮಾಡಲಿಕ್ಕೆ ಇರ್ಬೋದು, ನಿಮ್ಮ ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೆ ಇರ್ಬೋದು. ಇವಾಗ ಮಕ್ಕಳು ಬೇರೆ ಕಡೆ ಹೋಗಿದ್ದಾರೆ, ತಂದೆ ತಾಯಿಗೆ ಕಾಲ್ ಮಾಡ್ತಾ ಇಲ್ಲ, ತಂದೆ ತಾಯಿಗಳಿಂದ ಮಕ್ಕಳು ದೂರ ಆಗಿದ್ದಾರೆ, ರಿಲೇಷನ್ಶಿಪ್ ಸರಿ ಇಲ್ಲ ಅಂದರೆ ಆವಾಗಲೂ ನೀವು ನಿಮ್ಮ ತಂದೆ ತಾಯಿಯದ್ದು, ನಿಮ್ಮ ಪೇರೆಂಟ್ಸ್ ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೆ, ನಿಮ್ಮ ಮಗನ ಪ್ರೀತಿ ಇರ್ಬೋದು, ಮಗಳ ಪ್ರೀತಿ ಇರ್ಬೋದು, ಸೊ ಅವ್ರು ನಿಮ್ಮಿಂದ ದೂರ ಆಗಿದ್ದರೆ ಸೊ ಅವರ ಪ್ರೀತಿಯನ್ನು ಕೂಡ ಅಟ್ರಾಕ್ಷನ್ ಮಾಡಲಿಕ್ಕೆ ಇದನ್ನು ಬಳಸ್ಬೋದು. ಅಂದರೆ ರಿಲೇಷನ್ಶಿಪ್ಪಲ್ಲಿರುವಂಥ ಪ್ರಾಬ್ಲಮ್ ಎಲ್ಲ ದೂರ ಆಗುತ್ತೆ, ಸಾಲ್ವ್ ಆಗುತ್ತೆ, ಎಲ್ಲ ಒಂದು ಏನೇ ಒಂದು ಸಮಸ್ಯೆ ಇದ್ರೂ ಸರಿಯಾಗುತ್ತೆ ಖಂಡಿತವಾಗಿಯೂ. ಇದು ಒಂದು ನೋಡಿ, ಡಿಸ್ಕ್ರಿಪ್ಷನಲ್ಲಿ ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ, ಹಾಗೆಯೇ ಲಿಂಕ್ ಹಾಕಿರ್ತೇನೆ, ಯಾರಿಗಾದ್ರೂ ಬೇಕಿದ್ದರೆ ಪರ್ಚೇಸ್ ಮಾಡಿ.
ನಿಮ್ಮ ವ್ಯಕ್ತಿಯ ಹೆಸರನ್ನು 9 ಸಲ ಹೇಳಿ. ಸೊ ಅವರಿಗೆ ನಿಮ್ಮ ಬಗ್ಗೆ ಯಾವ ಭಾವನೆ ಉಂಟು, ಅವ್ರು ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದಾರಾ ನಿಜವಾಗಿಯೂ ನೋಡುವ, ಏನಾದರೂ ಬದಲಾವಣೆ ಉಂಟಾ, ಚೇಂಜಸ್ಸನ್ನು ಬಯಸ್ಬೋದು ಅಂತ ಪ್ರಾರ್ಥನೆಯನ್ನು ಮಾಡಿ 9 ಸಲ ಅವರ ಹೆಸರನ್ನು ಹೇಳ್ಕೊಳ್ಳಿ. ಇಲ್ಲಿ ಕೆಲವರಿಗೆ ಇಲ್ಲಿ ನಂಬರನ್ನು ನಿಮ್ಮದು ಬ್ಲಾಕ್ ಮಾಡಿದ್ದಾರೆ, ಅನ್ಬ್ಲಾಕ್ ಮಾಡ್ತಾ ಇದ್ದಾರೆ ಕೆಲವರು. ಒಂದು ಗುಡ್ ನ್ಯೂಸ್ ಸಿಗುತ್ತೆ ನಿಮಗೆ. ಇಲ್ಲಿ ನಿಮ್ಮ ಮನಸ್ಸಿಗೆ ತುಂಬ ನೋವು ಕೊಟ್ಟಿದ್ದಾರೆ ನಿಮ್ಮ ವ್ಯಕ್ತಿ. ನೀವು ತುಂಬ ಮುಗ್ಧ ಸ್ವಭಾವದವರು, ಪದೇ ಪದೇ ಕಾಲ್ ಮಾಡ್ತೀರಾ, ಅವರಿಗೆ ಕಿರಿಕಿರಿ ಮಾಡ್ತಾ ಇದ್ದೀರಾ. ಸೊ ಅದ್ಯಾಕೋ ಅವರಿಗೆ ಸಿಟ್ಟು ಬರ್ತಾ ಉಂಟು, ಕಿರಿಕಿರಿ ಆಗ್ತಾ ಉಂಟು. ಬಟ್ ನಿಮ್ಮ ಪ್ರೀತಿ ಅವರಿಗೆ ಅರ್ಥ ಆಗ್ತಾ ಇಲ್ಲ. ಅರ್ಥ ಆಗುವ ಸಮಯದಲ್ಲಿ ಅದು ಅರ್ಥ ಆಗುತ್ತೆ. ಕೆಲವೊಂದು ಸಲ ಅವರು ಅಯ್ಯೋ ನಾನು ಇವರು ಇಷ್ಟು ಪ್ರೀತಿ ಮಾಡ್ತಾರಲ್ಲ, ನಾನು ಇವರಿಗೆ ತುಂಬ ಕಿರಿಕಿರಿ ಮಾಡ್ತಾ ಇದ್ದೇನೆ, ಇವರನ್ನು ಅವಾಯ್ಡ್ ಮಾಡ್ತಾ ಇದ್ದೇನೆ ಅಂತ ಸಾರಿ ಫೀಲ್ ಕೂಡ ಮಾಡ್ಕೊಳ್ತಾ ಇದ್ದಾರೆ ಇಲ್ಲಿ. ಮತ್ತು ಇಲ್ಲಿ ಒಂದು ರೀತಿಯಲ್ಲಿ ಅವ್ರು ನಿಮಗೆ ಗುಡ್ ನ್ಯೂಸ್ ಕೊಡ್ತಾರೆ. ಅದು ಮ್ಯಾರೇಜ್ ಬಗ್ಗೆ ಇರ್ಬೋದು, ಕಮಿಟ್ಮೆಂಟ್ ಬಗ್ಗೆ ಇರ್ಬೋದು. ಇಲ್ಲಿ ನಿಮ್ಮ ಮನಸ್ಸು ತುಂಬ ನೊಂದಿದೆ. ಇಲ್ಲಿ ಏನು ಈ ರಿಲೇಷನ್ಶಿಪ್ಪಲ್ಲಿ ಅವರು ಸರಿಯಾಗಲ್ವಾ, ನಾನು ಖುಷಿಯಾಗಿರ್ತೇನಾ ಇಲ್ವಾ ಅನ್ನೋದು ಪದೇ ಪದೇ ಅದನ್ನೇ ಆಲೋಚನೆ ಮಾಡ್ತಾ ಇದ್ದೀರಾ ನೀವು. ಮುಂಚೆ ನಾವು ಹೆಂಗಿದ್ವಿ, ಸೊ ಇದೇನಕ್ಕೆ ಹಿಂಗಾಯಿತು, ನನ್ನ ಲೈಫ್ ಹಿಂಗಾದರೆ ಮುಂದೆ ಹೇಗಿರುತ್ತೆ. ಇಲ್ಲಿ ಅವರು ನಿಮ್ಮನ್ನು ತುಂಬ ಇಷ್ಟಪಡ್ತಾರೆ. ಬಟ್ ಅವರಿಗೆ ಅಂದರೆ ಈ ಪ್ರೀತಿ ಬಗ್ಗೆ ಅವರು ಯಾವ ಥರ ಅವರು ಪ್ರೀತಿಯಲ್ಲಿ ಬಿಟ್ಟರು, ನಿಮ್ಮನ್ನು ಅಷ್ಟು ಹಚ್ಕೊಂಡ್ರು ಅಂತ ಗೊತ್ತಾಗಿಲ್ಲ. ತುಂಬ ಪ್ರೀತಿ ಕೊಟ್ಟಿದ್ದಾರೆ ಅವರು ನಿಮಗೆ, ತುಂಬ ಕೇರ್ಫುಲ್ಲಾಗಿ ಕೇರಿನಿಂದ ನೋಡ್ಕೊಂಡಿದ್ದಾರೆ. ಬಟ್ ಇತ್ತೀಚೆಗೆ ಅವರಿಗೆ ಏನೋ ಒಂಥರ ಈ ರಿಲೇಷನ್ಶಿಪ್ಪನ್ನು ಕಂಟಿನ್ಯೂ ಮಾಡಬೇಕಾ ಬೇಡವಾ ಅಂತ ಅವರು ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಸ್ಟಕ್ ಎನರ್ಜಿ ಕಾಣ್ತಾ ಉಂಟು ಅವರ ಲೈಫಲ್ಲಿ. ಕೆಲವೊಂದು ಸಮಸ್ಯೆಗಳುಂಟು, ಕೆಲವೊಂದು ಭಾವನೆಗಳಿಗೆ ಅವರಿಗೆ ಸ್ಪಂದಿಸಲು ಅವರ ಲೈಫಲ್ಲಿ ಯಾರು ಕೂಡ ಇಲ್ಲ. ಬಟ್ ನಿಮ್ಮ ಜೊತೆ ಕೆಲವೊಂದು ವಿಷಯನ ಅವ್ರು ಹೇಳ್ಕೊಳ್ಳುವಾಗೂ ಇಲ್ಲ. ನಿಮ್ಮ ಪ್ರಶ್ನೆ ಅಂದರೆ ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆಗಳು ಕಾಡ್ತಾ ಇರ್ಬೋದು, ಇದು ಸಂಬಂಧದ ಬಗ್ಗೆ, ಇದು ಪ್ರೀತಿಯ ಬಗ್ಗೆ, ಏನು ಮಾಡಬೇಕು ಏನು ಮಾಡಬಾರ್ದು. ಸೊ ಈ ವ್ಯಕ್ತಿ ಒಳ್ಳೆಯವರ, ಮುಂಚೆ ಹೇಗಿದ್ರು, ಈಗ ಏನಕ್ಕೆ ಈ ಥರ ಆಗಿದ್ದಾರೆ, ಪದೇ ಪದೇ ಇದೇ ಒಂದು ಕ್ವಶನನ್ನು ನೀವು ಕೇಳ್ತಾ ಇದ್ದೀರಾ, ಹೌದಾ ಅಲ್ವಾ ಹೇಳಿ? ತುಂಬ ನೋವು ಪಡ್ತಾ ಇದ್ದೀರಾ, ನೀವು ಖುಷಿಯಾಗಿರ್ಲಿಕ್ಕೆ ಆಗ್ತಾ ಇಲ್ಲ. ಒಂದು ಎಲ್ಲಿಗಾದರೂ ಔಟ್ಸೈಡ್ ಹೋಗಬೇಕು ಅಂದ್ರೂ ಸರಿಯಾಗಿ ಚೆನ್ನಾಗಿ ರೆಡಿ ಆಗ್ಲಿಕ್ಕೂ ಆಗ್ತಾ ಇಲ್ಲ. ಇದು ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ತುಂಬ ಸೊ ಒಂದು ರೀತಿಯಲ್ಲಿ ಸ್ಟ್ರೆಸ್ಸಲ್ಲಿದ್ದೀರಾ, ಡಿಪ್ರೆಷನಲ್ಲಿ ಇದ್ದೀರಾ. ಯಾರ ಜೊತೆ ಹೇಳ್ಕೊಳ್ಳೋದು, ಯಾರ ಜೊತೆ ಬಿಟ್ಬಿಡೋದು ಅದು ಕೂಡ ಗೊತ್ತಾಗ್ತಾ ಇಲ್ಲ ನಿಮಗೆ. ಅವ್ರು ಕಾಲ್ ಮಾಡಿ ಮಾತನಾಡ್ತಾ ಇಲ್ಲ, ನೀವು ಕಾಲ್ ಮಾಡಿದ್ರು ಅವ್ರು ಚೆನ್ನಾಗಿ ಮಾತನಾಡ್ತಾ ಇಲ್ಲ. ಮುಂಚೆ ಗಂಟೆಗಟ್ಟಲೆ ಮಾತನಾಡ್ತಾ ಇದ್ರು, ಇವಾಗ ಒಂದು ಕಾಲ್ ತೆಗೆದು ಊಟ ಆಯ್ತಾ ಅಂತ ಕೇಳಲಿಕ್ಕೂ ಆಗ್ತಾ ಇಲ್ಲ ಅವರಿಗೆ. ಮುಂಚೆ 100 ಕಾಲ್ ಮಾಡ್ತಾಯಿದ್ರು, ನಿಮಗೇನೆ ಇರಿಟೇಷನ್ ಆಗ್ತಾಯಿತ್ತು, ಎಷ್ಟು ಕಾಲ್ ಮಾಡ್ತಾರಪ್ಪ ಇವರು ಅಂತ. ಬಟ್ ಇವಾಗ ಹಾಗೆಲ್ಲ ಎಲ್ಲ ಉಲ್ಟಾಗಿದೆ, ಹೌದಾ ಅಲ್ವಾ ಹೇಳಿ? ನಿಮ್ಮ ಮುಕ್ತ ಸ್ವಭಾವ ಅವರಿಗೆ ತುಂಬ ಇಷ್ಟ, ಮನಸ್ಸಿನಲ್ಲಿ ಏನು ಕೂಡ ಇಟ್ಕೊಳ್ಳಲ್ಲ.
ಅವರ ಲೈಫಲ್ಲಿ ಯಾವುದು ಕೂಡ ಸರಿಯಾಗಿ ಇಲ್ಲ. ಏನು ಮಾಡಬೇಕು ಅಂತ ಅವರಿಗೆ ಗೊತ್ತಾಗ್ತಾ ಇಲ್ಲ. ಏನಕ್ಕಂದರೆ ಅವರಿಗೆ ನಿಮ್ಮನ್ನು ಬಿಟ್ಟು ಬೇರೆ ಮದುವಾಗುವಂಥ ಆಲೋಚನೆ ಇಲ್ಲ. ಅವರು ಅಂದರೆ ಮನೆಯಲ್ಲಿ ಬೇರೆ ಹುಡುಗ ಅಥವಾ ಹುಡುಗಿಯನ್ನು ನೋಡಿದರೆ ಅವರು ಒಪ್ಪಲ್ಲ. ಅಂದರೆ ಅವರ ಮನಸ್ಸಿಗೆ ಖುಷಿ ಇಲ್ಲ. ಅಂದರೆ ಇವಾಗ ಈ ರಿಲೇಷನ್ಶಿಪ್ ಇರ್ಬೋದು ಅಥವಾ ಹೊಸ ರಿಲೇಷನ್ಶಿಪ್ ಇರ್ಬೋದು, ಅವರಿಗೆ ಕಂಟಿನ್ಯೂ ಮಾಡಲಿಕ್ಕೆ ಆಗಲ್ಲ. ಸೊ ಎಲ್ಲ ಒಂದು ಕಡೆ ಆ ವ್ಯಕ್ತಿ ಯಾವುದೋ ಒಂದು ಸ್ಟಕ್ ಎನರ್ಜಿಯಲ್ಲಿದ್ದಾರೆ. ಅವರು ನಿಮಗೆ ಮೋಸ ಮಾಡ್ತಾ ಇಲ್ಲ, ಬಟ್ ಒಂದು ನ್ಯೂ ಬಿಗಿನಿಂಗ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಇದು ಒಂದು ಕಾರ್ಮಿಕ್ ರಿಲೇಷನ್ಶಿಪ್ ಕೂಡ ಇಲ್ಲಿ ಕಾಣ್ತಾ ಉಂಟು. ಕೆಲವೊಂದು ಲೆಸನನ್ನು ನೀವು ಕಲಿಬೇಕು, ಅವರು ಕೂಡ ಕಲಿಬೇಕು. ಕೆಲವರದ್ದು ಟ್ವಿನ್ ಫ್ಲೇಮ್ ಕನೆಕ್ಷನ್ ಉಂಟು. ಸ್ವಲ್ಪ ಇದು ಪೇನ್ಫುಲ್ ಆಗಿರುತ್ತೆ ರಿಲೇಷನ್ಶಿಪ್ಪು. ಕೆಲವೊಂದು ಸಲ ನಿಮ್ಮ ಮೇಲೆ ಅತಿಯಾಗಿ ಪ್ರೀತಿ ತೋರಿಸ್ತಾರೆ, ಮತ್ತು ಕೆಲವೊಂದು ಸಲ ಡೌಟ್ ಪಡ್ತಾರೆ. ಸೊ ಅಂದರೆ ಎಷ್ಟು ಸುಲಭ ಇಲ್ಲ ಈ ರಿಲೇಷನ್ಶಿಪ್ಪು ಬಿಡುವುದಿರ್ಬೋದು ಅಥವಾ ಮುಂದುವರಿಸುವುದಿರ್ಬೋದು. ಸೊ ಒತ್ತಡ ಉಂಟು. ಅದು ಒಂದು ಸಮಸ್ಯೆ ಬಂದುಬಿಟ್ಟು ಅವರ ಮನೆ ಕಡೆಯಿಂದಲೂ ಬರ್ಬೋದು, ಅವರ ಜಾಬ್ ರಿಲೇಟೆಡ್ ಪ್ರಾಬ್ಲಮ್ ಇರ್ಬೋದು. ಸೊ ಹಾಗಾಗಿ ಆ ವ್ಯಕ್ತಿ ಸ್ವಲ್ಪ ಸೈಲೆಂಟ್ ಆಗಿರ್ಬೋದು. ಕೆಲವೊಂದು ಪ್ರಾಬ್ಲಮನ್ನು ಅವರು ಓನ್ ರಿಸ್ಕ್ ತಗೊಂಡು ಫೇಸ್ ಮಾಡಬೇಕಾಗುತ್ತೆ. ಪ್ರೀತಿ ಮಾಡೋದು ದೊಡ್ಡ ವಿಷಯ ಅಲ್ಲ, ಅದನ್ನು ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗೋದು. ಸೊ ಕೆಲವೊಂದು ಸಮಸ್ಯೆಗಳನ್ನು ಫೇಸ್ ಮಾಡಬೇಕು, ಧೈರ್ಯವಾಗಿರಬೇಕು, ಅದು ಕೂಡ ಮೇಯ್ನ್ ಆಗುತ್ತೆ ಇಲ್ಲಿ. ಯಾವುದೇ ಒಂದು ಸಮಯ ಸಂದರ್ಭದಲ್ಲಿ ಅವರು ನಿಮಗೆ ಸಪೋರ್ಟ್ ಮಾಡ್ತಾರೆ, ಸಪೋರ್ಟಿವ್ ಆಗಿರ್ತಾರೆ. ನಿಮಗೆ ಕೆಟ್ಟದನ್ನು ಬಯಸಲ್ಲ ನಿಮ್ಮ ವ್ಯಕ್ತಿ. ಬಟ್ ಸ್ವಲ್ಪ ಕೋಪ ಜಾಸ್ತಿ ಉಂಟು. ಏನು ಮಾಡಿದ್ರೂ ಅವರಿಗೆ ತನ್ನದೇ ಆದಂತಹ ನಿರ್ಧಾರವನ್ನು ತಗೊಳ್ತಾರೆ. ನಿಮ್ಮ ಜೊತೆ ಕೇಳಲ್ಲ ಕೆಲವೊಂದು ನಿರ್ಧಾರವನ್ನು ತಗೊಳ್ಳುವಾಗ. ಈಗಲೂ ಹಾಗೆಯೇ ಏನಕ್ಕೆ ಸೈಲೆಂಟ್ ಆಗಿದ್ದಾರೆ, ಏನಕ್ಕೆ ಜಗಳ ಮಾಡ್ತಾ ಇದ್ದಾರೆ, ಏನಕ್ಕೆ ಮಾತನಾಡ್ತಾ ಇಲ್ಲ, ಒಮ್ಮೆ ಇದ್ದ ಥರ ಈ ವ್ಯಕ್ತಿ ಏನಕ್ಕೆ ಇನ್ನೊಮ್ಮೆ ಇರಲ್ಲ. ನೀವು ಎಲ್ಲವನ್ನು ಶೇರ್ ಮಾಡ್ತೀರಾ, ಏನೇ ಒಂದು ಖುಷಿ ಇರ್ಬೋದು, ದುಃಖ ಇರ್ಬೋದು. ಬಟ್ ಈ ವ್ಯಕ್ತಿ ಸೊ ಚೇಂಜ್ ಆಗ್ತಾರೆ ಅಂತ ಸ್ವಲ್ಪ ಟೈಮ್ ತಗೊಳ್ಳುತ್ತೆ, ವೆಯ್ಟ್ ಮಾಡಬೇಕಾಗುತ್ತೆ ಇಲ್ಲಿ. ಸೊ ಅವರಾಗಿ ಏನನ್ನು ಶೇರ್ ಮಾಡುವ ತನಕ. ಅಂದರೆ ಇದು ಕೆಲವೊಂದು ಸಲ ಅವರ ಟೈಮ್ ಕೂಡ ಸರಿ ಇರಲ್ಲ, ಮನಸ್ಸಿನಲ್ಲಿ ಏನು ಬೇಡ ಅನ್ನುವ ನಿರ್ಧಾರಗಳು ಬಂದುಬಿಡುತ್ತೆ. ಅದು ಕೂಡ ಇಲ್ಲಿ ಒಂದು ಮೇನ್ ರೀಸನ್ ಆಗಿ ಕಾಣ್ತಾ ಉಂಟು. ಬಟ್ ಕೆಲವೊಂದು ಲೆಸನನ್ನು ನೀವು ಮತ್ತು ಅವಳು ಕಲೀಲೇಬೇಕಾಗುತ್ತೆ ಲೈಫ್ ಜರ್ನಿಯಲ್ಲಿ, ರಿಲೇಷನ್ಶಿಪ್ಪಲ್ಲಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ಅದು ಹಣಕಾಸಿಗೆ ಸಂಬಂಧಿಸಿದ್ದಿರ್ಬೋದು, ಪ್ರೀತಿಗೆ ಸಂಬಂಧಿಸಿದ್ದಿರ್ಬೋದು, ಅಥವಾ ಬಿಸ್ನೆಸ್, ಜಾಬ್, ಹೊಸ ಮನೆ ಕಟ್ಟಬೇಕು ಅಂತ ಇದ್ದೀರಾ, ಅಥವಾ ಇನ್ಯಾವುದೇ ಜಾಬ್ ರಿಲೇಟೆಡ್ ಇರ್ಬೋದು, ಏನೇ ಒಂದು ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಹೇಳಿ. ನಾನು ನನ್ನ ಪರ್ಸನಲ್ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಹಾಗೆಯೇ Mantra ಜಪವನ್ನು ಕೂಡ ಮಾಡ್ತೇನೆ. ನನ್ನನ್ನು ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಏನೇ ಒಂದು ಸಮಸ್ಯೆ ಇದ್ರೂ ನನ್ನ ಜೊತೆ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.